Sharanara Shakti ಚಲನಚಿತ್ರ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಕನ್ನಡಿಗರು ಪ್ರತಿಯೊಬ್ಬರು ಕೂಡ ಈ ಚಿತ್ರವನ್ನು ನೋಡಬೇಕು.
ಜಾಗತಿಕ ಲಿಂಗಾಯತ ಇವರು ಎಲ್ಲರೂ ಸಹಿತ ಥಿಯೇಟ್ರಿಗೆ ವಾಲಂಟ್ರಿಯಾಗಿ ಬಂದು ಅವರೇ ಪೋಸ್ಟರ್ಗಳನ್ನು ಹಾಕಿ, ಅವರೇ ಕಟೌಟ್ಗಳಿಗೆ ಹೂವಿನ ಹಾರಗಳನ್ನು ಹಾಕಿ ಸಿನಿಮಾಕ್ಕೆ ಬರ್ತಾ ಇದ್ದಾರೆ. ನಮಗಿದು ನಿಜವಾಗ್ಲೂ ನಾವು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚಿನ ಒಂದು ಖುಷಿ ನಮ್ಗೆ ಆಗ್ತಾ ಇದೆ. ಬಸವಣ್ಣನ ಕೆಲಸ ಯಾವಾಗಲೂ ಕಷ್ಟದ ಕೆಲಸ ಆದರೂ ಕೊನೆಗೆ ಅದಕ್ಕೆ ಶಾಶ್ವತ ಫಲ ಸಿಗುತ್ತೆ, ಖುಷಿ ಸಿಗುತ್ತೆ ಅನ್ನೋದು ನಾವೀಗ ಅನುಭವಿಸ್ತಾ ಇದ್ದೀವಿ. ನಿಜವಾಗ್ಲೂ ನಾವು ಎಷ್ಟು ಅದಕ್ಕೆ ಧನ್ಯವಾದಗಳು ಹೇಳಿದರೂ ಸಾಲದು.
ಎಂಟು ನೂರು ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ನಮ್ಮ ಶರಣರ ಶಕ್ತಿಯನ್ನು ಚಿತ್ರಮಂದಿರದಲ್ಲಿ ಕುಂತು ನೋಡುವಾಗ ನಾವು ಹನ್ನೆರಡನೇ ಶತಮಾನದಲ್ಲಿ ಇದ್ದೇವೆ ಅನ್ನುವಂಥ ರೂಪಕವನ್ನು ಇದು ತೋರಿಸಿರ್ತಕ್ಕಂಥ ಶರಣರ ಶಕ್ತಿ ಚಂದ ತಂಡಕ್ಕೆ ಮೊದಲು ಅಭಿನಂದನೆಯನ್ನು ಸಲ್ಲಿಸುತ್ತೇವೆ.
ತುಂಬ ಅದ್ಭುತವಾಗಿ ನಡೀತಾ ಇದೆ. ಎಲ್ಲರೂ ಬಂದು ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಮಾಡಿದ್ಕೂ ಸಾರ್ಥಕ ಆಯಿತು ಅಂತ ಇವತ್ತು ಅನಿಸ್ತಾ ಇದೆ ನನಗೆ.
ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಕಡೆಯಿಂದ ಯಾವ ಕಡೆ ರೆಸ್ಪಾನ್ಸ್ ಬಂತು ಮ್ಯಾಮ್?
ಹಾಂ, ಎಲ್ಲರೂ ಅವ್ರವ್ರಾಗಿ ಪಬ್ಲಿಸಿಟಿ ಮಾಡ್ತಾ ಇದ್ದಾರೆ. ಅವ್ರವ್ರ ಫ್ರೆಂಡ್ಸನ್ನ ಕರ್ಕೊಂಡು ಬರ್ತಾ ಇದ್ದಾರೆ ನೋಡಲಿಕ್ಕೆ. ಇನ್ನು ರಿಲೇಟಿವ್ಸ್, ಅವ್ರವ್ರ ಮಕ್ಕಳು, ಮರಿ ಮೊಮ್ಮಕ್ಕಳು, ಎಲ್ಲರ ಅಜ್ಜಿಯರು ಎಲ್ಲರೂ ಬಂದು ನೋಡ್ತಾ ಇದ್ದಾರೆ. ಎಲ್ಲ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ.
ಎಸ್ ಮ್ಯಾಮ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಆಡಿಯನ್ಸ್?
ಏನಿಲ್ಲ, ಇನ್ನೂ ಇದು ಸಿನಿಮಾ ಎಲ್ಲ ಕಡೆ ಬೆಳೀಲಿ ಅಂತ, ಎಲ್ಲ ಓವರ್ ಕರ್ನಾಟಕ ಎಲ್ಲರೂ ನೋಡಲಿ, ಮೂಲೆ ಮೂಲೆಗೂ ಹಬ್ಬಬೇಕು ಅಂತ, ಈ ಮೂವಿ ಚೆನ್ನಾಗಿ ಬೆಳೀಲಿ ಅಂತ ಆಶೀರ್ವಾದ ಮಾಡಲಿ ಅಂತ ತಿಳಿಸ್ಕೊಡ್ತೀನಿ.
Yes ma'am, thank.
ನಾವು ಪುಸ್ತಕದಲ್ಲಿ ಇತಿಹಾಸದಲ್ಲಿ ಓದ್ತಿದ್ವಿ ಶಾಲೆ ಕಲಿಯುವಾಗ. ಇವತ್ತು ಇದು ಇಂಥರ ದ ಈ ಪ ಕಲಿಯುಗದಲ್ಲಿ ಈ ಬಸವಣ್ಣನ ಪ ಇದು ಪಿಕ್ಚರನ್ನು ನೋಡಿ ತುಂಬ ತುಂಬ ಸಂತೋಷ ಆಯಿತು. ಸಮಯ ಹೋಗಿದ್ದೇ ಅರ್ಥ ಆಗಲಿಲ್ಲ ನಮಗೆ, ಅಷ್ಟು ಚೆನ್ನಾಗಿ ಮೂಡಿ ಬಂದೈತಿ. ಪ್ರತಿಯೊಂದು ಪಾತ್ರನೂ ಅಷ್ಟು ಭಾಳ ಅರ್ಥಗರ್ಭಿತವಾದವು, ಅರ್ಥಗರ್ಭಿತದ ಮಾತನ್ನು ಐತಿ. ಈ ಇದರಲ್ಲಿ ಈ ಒಂದಿನ ಪೀಳಿಗೆಗೆ ಬೇಕೇ ಬೇಕಂತ ಪಿಕ್ಚರ್ ನೋಡಬೇಕು.
ಬಸವಣ್ಣನ ಪಾತ್ರ ಮಾಡಿದ್ದಕ್ಕೆ ಬಹಳಷ್ಟು ಮಂದಿ ಸ್ವಾಮೀಜಿಯವರು ಮಠದ ಎಲ್ಲ ಕಡೆ ನಾನು ಹೋದಾಗ ಈ ಬಸವಣ್ಣನ ಎಲ್ಲಿ ಹುಡ್ಕೊಂಬಂದಿರಿ ಅಂತ ಕೇಳ್ತಾರೆ. ನನಗೆ ಅಂದರೆ ಅದೇನು ಗೊತ್ತಿಲ್ಲ, ನನ್ನ ಫೇಸ್ ಅಷ್ಟೊಂದು ಮ್ಯಾಚಪ್ ಆ ಒಂದು ಪಾತ್ರಕ್ಕೆ ಇದಾಗಿದೆಯೋ ಅಥವಾ ಏನೋ ಗೊತ್ತಿಲ್ಲ. It's my ನನ್ನ ನಾನು ಅಂತೇನೆ ಇದು ಒಂದು ನನಗೆ ಪೂರ್ವಜನ್ಮದ ಪುಣ್ಯ ಅಂತ ಹೇಳ್ತೀನಿ ಸರ್.
ಭಾಳ ಅದ್ಭುತವಾಗಿ ಎಲ್ಲ ಕಲಾವಿದರು ಈ ಚಿತ್ರದಲ್ಲಿ ನಟಿಸಿ ಇದು ಒಂದು ಆಧ್ಯಾತ್ಮಿಕದ ಒಂದು ಈ ವಚನ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಅನಿಸ್ತಾ ಇದೆ.
Sharanara Shakti ಅನ್ನೋ ಒಂದು ಒಂದು ಸಿನಿಮಾನ ಇವತ್ತು ಏನು ಚಿತ್ರೀಕರಣ ಮಾಡಿ ಇವತ್ತು ತೆರೆ ಮೇಲೆ ತಂದಿದ್ದಾರೆ. ನಿಜಕ್ಕೂ ತುಂಬ ಭಕ್ತಿ ಪ್ರಧಾನವಾದಂಥ ಒಂದು ಸಿನಿಮಾ ಇದು. ಏಕೆಂದರೆ ಭಕ್ತಿ ಪ್ರಧಾನವಾದ ಒಂದು ಕೆಲಸಗಳೆಲ್ಲ ನಶಿಸಿ ಹೋಗ್ತಾ ಇದೆ. ಸೊ ಎಲ್ಲ ಹೆಚ್ಚಿನ ರೀತಿಲಿ ಬಂದು ಈ ಸಿನಿಮಾನ, Sharanara Shakti ಸಿನಿಮಾನ ನೋಡಿ, ಒಂದು ಒಳ್ಳೆ ಮೆಸೇಜ್ ಇದೆ. ಹಾಗೆ ವಿನು ಮನಸ್ ಅವರು ಒಂದು ಅದ್ಭುತವಾದ ಒಂದು ಸಂಗೀತ ನೀಡಿದ್ದಾರೆ. ಎಲ್ಲ ಹೊಸ ಚಿತ್ರ ತಂಡವನ್ನು ಎಲ್ಲ ಹೊಸಬರನ್ನೇ ಇಟ್ಕೊಂಡು ಒಂದು ಅತ್ಯದ್ಭುತವಾಗಿ ಈ ಸಿನಿಮಾನ ಒಂದು ನಿರ್ಮಿಸಿ ರಿಲೀಸ್ ಮಾಡಿದ್ದಾರೆ. ದಯವಿಟ್ಟು ತಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಈ ಶರಣರ ಶಕ್ತಿ ಮೇಲಿರಲಿ ಅಂತೇಳಿ ನಾನು ಭಕ್ತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.
ಯಾಕೆ ಕನ್ನಡಿಗರು ನೋಡಬೇಕು ಅಂತಂದರೆ, ಹನ್ನೆರಡನೇ ಶತಮಾನದಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂಥವರು ಬಸವಾದಿ ಶರಣರು. ಈ ವಚನ ಸಾಹಿತ್ಯ ಅಂತಕ್ಕಂಥದ್ದನ್ನು kannada ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ಅವರು ತಂದಿರತಕ್ಕಂಥದ್ದು. ಹಾಗಾಗಿ kannada ಸಾಹಿತ್ಯವನ್ನು, ಕನ್ನಡವನ್ನು ಶ್ರೀಮಂತಗೊಳಿಸಿರ್ತಕ್ಕಂತಹ ಪ್ರಥಮ ಸಾಹಿತ್ಯ ಯಾವುದಾದ್ರು ಇದ್ದರೆ ಅದು ವಚನ ಸಾಹಿತ್ಯ. ಅಂತಹ ವಚನ ಸಾಹಿತ್ಯವನ್ನು ಬಸವಾದಿ ಶರಣರು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಕನ್ನಡಿಗರು ಪ್ರತಿಯೊಬ್ಬರು ಕೂಡ ಈ ಒಂದು ಚಲನಚಿತ್ರವನ್ನು ನೋಡಬೇಕು. ಅದರಲ್ಲಿ ಪಾತ್ರಗಳು ತುಂಬ ಅದ್ಭುತವಾಗಿ ಮೂಡಿಬಂದಿದೆ ಮತ್ತು ನೈಜವಾಗಿರ್ತ ನಮ್ಮ ಇತಿಹಾಸವನ್ನು ನಾವು ನೋಡಿದಾಗ ನೈಜವಾಗಿರ್ತಕ್ಕಂತಹ ಮತ್ತು ಸತ್ಯವಾಗಿರ್ತಕ್ಕಂಥದ್ದನ್ನು ಜನ ಯಾವತ್ತೂ ಕೂಡ ಅಲ್ಲಗಳಿತಾ ಇರ್ತಾರೆ. ಆದರೆ ಯಾವತ್ತೂ ಕೂಡ ಕೊನೆಗುಳಿಯುವುದೇ ಸತ್ಯ, ಕೊನೆಗುಳಿಯುವುದೇ ಪ್ರಾಮಾಣಿಕತೆ, ನೈಜತೆ. ಹಾಗಾಗಿ ಬಸವಾದಿ ಶರಣರು ಸತ್ಯವನ್ನು ಅವರು ಅನುಭವ ರೂಪದಲ್ಲಿ ಅದನ್ನು ಪಡೆದು ಸಾಹಿತ್ಯ ರೂಪದಲ್ಲಿ ತಂದಿರತಕ್ಕಂಥದ್ದು ಅವರ ಜೀವನೇ ಒಂದು ಸತ್ಯವಾಗಿದೆ. ಅಂತಹ ಒಂದು ಪ್ರಯತ್ನ ಈ ಶರಣರ ಬಗ್ಗೆ ಒಂದು ಚಿತ್ರ ಮಾಡಬೇಕಂದ್ರೆ, ಅವ್ರ ಬಗ್ಗೆ ಮಾತನಾಡಬೇಕಂತಂದರೆ ತುಂಬ ಕಷ್ಟ ಇದೆ. ಏಕೆಂದರೆ ಅಲ್ಲಿ ಯಾವುದೇ ವಿಚಾರಕ್ಕೂ ಕೂಡ ಚ್ಯುತಿ ಬರಲಾರ್ದಂಗೆ ತೆಗೆದುಕೊಳ್ಬೇಕು. ಅಂತಹ ಒಂದು ಕೆಲಸವನ್ನು ನಮ್ಮ ನಿರ್ದೇಶಕರು ದಿಲೀಪ್ ಶರ್ಮಾ ಅವರು, ಜೊತೆಯಲ್ಲಿ ಅನೇಕ ಜನ ಈ ಒಂದು ತಂಡ ಹೇಗೆ ಒಂದು ಸಾಹಿತ್ಯ ರೂಪದಲ್ಲಾಗಲಿ ಸಂಗೀತ ಆಗಲಿ ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಸುಂದರವಾಗಿ ಅವರು ಈ ಒಂದು ಚಿತ್ರವನ್ನು ಹೊರತಂದಿದ್ದಾರೆ. ಈ ಚಿತ್ರವನ್ನು ಬೆಳೆಸುವಂತಹ ದೊಡ್ಡ ಜವಾಬ್ದಾರಿ ನಮ್ಮ ಕನ್ನಡಿಗರ ಮೇಲಿದೆ. ಪ್ರತಿಯೊಬ್ಬರೂ ಕೂಡ ಈ ಒಂದು ಚಿತ್ರಮಂದಿರಕ್ಕೆ ಬಂದು ತಾವು ಈ ಒಂದು ಚಿತ್ರವನ್ನು ವೀಕ್ಷಿಸಬೇಕಾಗಿ ಎಲ್ಲ ಒಂದು kannada ಜನತೆಗೆ ನಾನು ಸೂಚಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.
ಪ್ರತಿಯೊಬ್ಬರು ಶರಣರ ಪಾತ್ರವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮಗಂತೂ ಮಡಿವಾಳ ಮಾಚಿದೇವನ ಪಾತ್ರ ಮಾಡಿದಂಥ ಪವನ್ ಕುಲಕರ್ಣಿ ಅವರು ಅವಾಗ ಮಾಡಿರ್ತಕ್ಕಂಥ ನಟನೆಯನ್ನು ನೋಡಿಬಿಟ್ರೆ ಹನ್ನೆರಡನೇ ಶತಮಾನದ ಮಡಿವಾಳ ಮಾಚಿದೇವರ ಇವರೇ ಆಗಿದ್ರು ಅನ್ನುವಂಥ ರೀತಿ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಅದು ಉತ್ತರ ಕರ್ನಾಟಕದ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ, ಜನರಿಗೆ ತಿಳಿಯುವಂಥ ಭಾಷೆಯಲ್ಲಿ ಈ ಈ ಚಿತ್ರತಂಡವನ್ನು ಮಾಡಿದ್ದು ನಮಗೆ ಬಹಳ ಖುಷಿಯಾಗಿದೆ. ನಮ್ಮ ಮಕ್ಕಳಿಗೆ, ಬಹುತೇಕ ಈಗಿನ ಮಕ್ಕಳಿಗೆ ಶರಣರ ಶಕ್ತಿ, ಬಸವಣ್ಣರ ಅನುಭವ ಮಂಟಪ ಏನು ಗೊತ್ತಿಲ್ಲ. ದಯವಿಟ್ಟು ಕುಟುಂಬ ಸಮೇತ ಬಂದು ತಮ್ಮ ಮಕ್ಕಳಿಗೆ ಈ ಚಿತ್ರವನ್ನು ತೋರಿಸಿ ನಮ್ಮ ಶರಣರು ಎಂತೆಂಥ ಶಕ್ತಿಗಳನ್ನು ಮಾಡಿದರು, ಬಸವಣ್ಣವರ ಕಾಲದಲ್ಲಿ ಯಾವ ರೀತಿ ಅನುಭವ ಮಂಟಪ ಇತ್ತು ಅನ್ನುವುದನ್ನು ನಮ್ಮ ಮಕ್ಕಳಿಗೆ ಈ ಚಿತ್ರತಂಡವನ್ನು ತೋರಿಸಿ ನಮ್ಮ ಶರಣರ ಶಕ್ತಿ ಏನು ಅಂತ ಹೇಳಿ ಹನ್ನೆರಡನೇ ಶತಮಾನದ ಆಗಿರ್ತಕ್ಕಂಥ ಎಲ್ಲ ವಿಚಾರದಾಗ ನಮ್ಮ ಮಕ್ಕಳಿಗೆ ಮನಮುಟ್ಟುವಂತೆ ಮಾಡಿದ ಈ ಚಿತ್ರತಂಡಕ್ಕೆ ಅಭಿನಂದನೆ ಹೇಳಿ ಹೆಚ್ಚು ಹೆಚ್ಚು ಈ ಈ ಚಿತ್ರತಂಡವನ್ನು ನಾವು ಬೆಳೆಸಬೇಕು, ಈ ಚಿತ್ರತಂಡಕ್ಕೆ ಯಶಸ್ವಿಯನ್ನು ಕೊಡಬೇಕಂತೇಳಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೀನಿ. ನಮ್ಮ ಶಿರಹಟ್ಟಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ರಾಮಕೃಷ್ಣ ದೊಡ್ಡಮನಿಯವರು ಹರಯ್ಯನವರ ಪಾತ್ರವನ್ನು ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಅವರು ತಮ್ಮ ತೊಡೆಯ ಚರ್ಮವನ್ನು ತೆಗೆದು ನಾವು ಬಸವಣ್ಣನವರ ಪಾದರಕ್ಷೆಯನ್ನು ಮಾಡಿದ್ದನ್ನು ಪುಸ್ತಕದಲ್ಲಿ ಓದ್ತಾ ಇದ್ವಿ. ನಿಜವಾಗಿಯೂ ಕೂಡ ನಾವು ಇವತ್ತು ಬಸವಣ್ಣವ್ರಿಗೆ ತೊಡೆಯ ಚರ್ಮವನ್ನು ತೆಗೆದು ಚಪ್ಪಲಿ ಮಾಡಿದಂಥ ಸನ್ನಿವೇಶವನ್ನು ಈ ಚಿತ್ರದ ಚಿತ್ರಮಂದಿರದಾಗ ನೋಡಿ ಬಹಳಷ್ಟು ನಮಗೆ ಖುಷಿ ಆಯ್ತು. ಬಸವಣ್ಣವ್ರಿಗೆ ಹಿಂದೆ ಹೆಂಗೆ ಹರನ ಹರಯ್ಯನವರು ತೊಡೆಯ ಚರ್ಮವನ್ನು ತೆಗೆದುಕೊಟ್ಟು ಚಪ್ಪಲಿ ಮಾಡಿಕೊಟ್ಟಾಗ ಬಸವಣ್ಣವರು ಅದನ್ನು ತಮ್ಮ ತೆಗೆಯ ಮೇಲೆ ಇಟ್ಕೊಂಡ್ರಾಗ ಆ ಅದನ್ನು ನೋಡಲಿಕ್ಕಾಗಿದ್ದಾಗ ಇವತ್ತು ಅದನ್ನು ನೋಡಿ ಬಹಳಷ್ಟು ಶರಣರ ಮಹಿಮೆಯನ್ನು ತಿಳ್ಕೊಂಡು ಬಹಳಷ್ಟು ಖುಷಿಪಟ್ವಿ.
ಮುಂದಿನ ಪೀಳಿಗೆಗೆ ಏನಿತ್ತು, ಹಿಂದಿನ ಪ ಶರಣರ ಶಕ್ತಿ ಹೆಂಗಿತ್ತು, ಶರಣರು ಹೆಂಗೆ ಬೆಳೆಸಿದ್ರು, ನಮ್ಮ ಧರ್ಮವನ್ನು ಹೆಂಗೆ ಉಳಿಸಿದ್ರು, ಧರ್ಮವನ್ನು ಹೆಂಗೆ ಕಾಪಾಡಿದರು ಅಂತ ನೋಡ್ಬೇಕಂದ್ರೆ ಪ್ರತಿಯೊಬ್ಬರು ಮಾನವೀಯತೆಯನ್ನು ಉಳಿಸ್ಬೇಕಂದ್ರೆ ಈ ಪಿಕ್ಚರ್ ಬಂದು ನೋಡಲೇಬೇಕಂತಂದು ನಾನು ತುಂಬ ಹರ್ಷದಿಂದ ಹೇಳ್ತೀನಿ. ಎಲ್ಲರಿಗೂ ಶರಣ ಶಕ್ತಿಗೆ ಜಯವಾಗಲಿ, ಶರಣ ಶಕ್ತಿಗೆ ಜಯವಾಗಲಿ.
ತುಂಬ ಒಳ್ಳೆ ಪ್ರಯತ್ನ. ಇತಿಹಾಸವನ್ನು ನಮ್ಮ ಕಣ್ಮುಂದೆ ಮತ್ತೆ ತೋರಿಸಿದ್ದಾರೆ ಮತ್ತು ಅವರು ಹೋರಾಟವನ್ನು ತೋರಿಸಿದ್ದಾರೆ. ನಮ್ಮೆಲ್ಲರ ಜವಾಬ್ದಾರಿ ಒಂದ್ಸರಿ ಸಿನಿಮಾವನ್ನು ಎಲ್ಲರೂ ನೋಡಬೇಕು ಅಂದ್ಬಿಟ್ಟು. ಧನ್ಯವಾದ ಎಲ್ಲರಿಗೂ.
ಸರ್, ಎಲ್ಲ ನಮ್ಮ ಎಲ್ಲ ಸ್ನೇಹಿತರ ಬಳಗ, ನಮ್ಮ ಫ್ರೆಂಡ್ಸು, ನಮ್ಮ ಜೊತೆಗೆ ಓದೋರು, ಆಮೇಲೆ ನನ್ನ ಬಂಧುಗಳು ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ನೋಡ್ತಾ ಇದ್ದಾರೆ. ಎಲ್ಲರೂ ಓ ಇದು ಬಸವಣ್ಣವರ ಪಿಕ್ಚರು Sharanara Shakti ಅಂದರೆ ಈ ಥರನೂ ತೆಗಿಬೋದಾ, ಬಸವಣ್ಣವ್ರನ್ನ ಈ ಥರನೂ ತೋರಿಸ್ಬೋದಾ, ಇಷ್ಟು ಕಮರ್ಷಿಯಲ್ ಆಗಿ ಮಾಡ್ಬೋದಾ ಅಂತಂದು ಎಲ್ಲರೂ ಭಾಳ ಖುಷಿ ಪಡ್ತಾ ಇದ್ದಾರೆ. ನಮಗೆ ಇದೊಂದು ಹೊಸ ಬಸವಣ್ಣನ ತೋರಿಸ್ತಾ ಇದ್ದೀರಿ ಅಂತ ಎಲ್ಲ ಸ್ವಾಮಿಗಳು ಫೋನ್ ಮಾಡ್ತಾ ಇದ್ದಾರೆ. ಇದು Sharanara Shakti ಅಂತಂದರೆ ನಾವೇನೋ ಅನ್ಕೊಂಡಿದ್ವಿ, ದೇವ್ರ ಸಿನಿಮಾ ಬರೇ ಮಾಯಾ ಮಂತ್ರ ಇರುತ್ತೆ ಅನ್ಕೊಂಡಿದ್ವಿ. ಬಟ್ ಈ ಥರ ಕಾಯಕ ಯೋಗಿ ಬಸವಣ್ಣ ಅಂದರೆ ಏನು, ಬಸವಣ್ಣ ಅಂದರೆ ಎಷ್ಟು ಶಕ್ತಿ ಅಂತ ತೋರಿಸಿದ್ದೀರಿ ಅಂತಂದು ಭಾಳ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ.
ಮತ್ತು ಫ್ರೆಂಡ್ಸ್ ಕಡೆಯಿಂದ ಹೇಗಿತ್ತು ರೆಸ್ಪಾನ್ಸ್?
ತುಂಬ ಅದ್ಭುತವಾಗಿ ರೆಸ್ಪಾನ್ಸ್ ಬರ್ತಾ ಇದೆ ಸರ್. ಎಲ್ಲರೂ ಪ್ರತಿಯೊಬ್ಬರು ಯಾರ್ಯಾರು ಈ ಚಲನಚಿತ್ರ ನೋಡಿದ್ದಾರೆ ಎಲ್ಲರೂ ಅದ್ಭುತವಾಗಿ ಚಲನಚಿತ್ರ ಮಾಡಿದ್ದಾರೆ. ನಮ್ಮ ಒಂದು ಅಭಿನಯದ ಬಗ್ಗೆನೂ ಸುಮಾರಷ್ಟು ಪ್ರಶಂಸೆಗಳು ಬಂದಿದ್ದಾವೆ. ಈ ಒಂದು ಪಾತ್ರವನ್ನು ಕೊಟ್ಟದಕ್ಕೆ ನಾನು ದಿಲೀಪ್ ಶರ್ಮಾ ಸರ್ ಅವರಿಗೆ ಮತ್ತು ಆರಾಧನಾ ಮೇಡಮ್ ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಎಸ್ ಸರ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕೊನೆಯದಾಗಿ ಎಲ್ಲ ಕನ್ನಡ ಮನಸ್ಸುಗಳಿಗೆ, ಎಲ್ಲ ಕನ್ನಡ ಜನತೆಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನೀವು ಚಲನಚಿತ್ರ ಮಂದಿರಕ್ಕೆ ಬಂದು ಈ ಚಿತ್ರವನ್ನು ನೋಡಿ, ಖಂಡಿತವಾಗಿ ನೀವು ಮೆಚ್ತೀರಾ. ಮತ್ತು ನಿಮಗೆ ಹನ್ನೆರಡನೇ ಶತಮಾನದ ಒಂದು ಏನು ಬಸವಣ್ಣವರ ಇರುವಿಕೆ ಮತ್ತು ಅವಾಗ ಏನು ನಡೆದಿದ್ದು ಘಟನೆಗಳು ಎಲ್ಲವೂ ನಿಮ್ಮ ಕಣ್ಮುಂದೆ ಬಂದು ಹೋಗ್ತದೆ. ಅದನ್ನು ನಿಮ್ಮ ನಿಮ್ಮ ಮೆಮೊರಿಯಲ್ಲಿ ಸದಾ ಇಟ್ಕೊತೀರಿ. ಖಂಡಿತವಾಗಿ ನೀವು ಎಲ್ಲರೂ ಚ ಚಲನಚಿತ್ರಕ್ಕೆ ಬಂದು, ಚಲನಚಿತ್ರ ಮಂದಿರಗಳಿಗೆ ಬಂದು ಈ ಚಿತ್ರವನ್ನು ನೋಡ್ರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ sir. Thank you so much.
Yes sir.